ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavitha Kirana Lokaಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾವೆಲ್ಲರೂ ಕೆಲವು ನಂಬಿಕೆಗಳನ್ನ, ಕೆಲವೊಂದಷ್ಟು ಮೌಲ್ಯಗಳನ್ನ ಹೊಂದಿದ್ದೇವೆ. ನಮ್ಮ ಜೀವನದಲ್ಲಿ ಎಷ್ಟೇ ಒಳ್ಳೇದು ಕೆಟ್ಟದ್ದು ನಡೆದ್ರೂ ಕೂಡ ಇವತ್ತು ಒಂದೊಳ್ಳೆ ದಾರಿಲಿ ಎಲ್ಲಾ ಕಷ್ಟ ಸುಖಗಳನ್ನ ದಾಟಿ ಒಂದು ಒಳ್ಳೆ ಸದ್ಮಾರ್ಗದಲ್ಲಿ ನಡೆದು ನಾವು ಈ ಸಮಾಜದಲ್ಲಿ ಒಳ್ಳೆಯ ಸ್ಥಾನದಲ್ಲಿದ್ದೇವೆ, ಒಳ್ಳೆಯ ಮಾರ್ಗದಲ್ಲಿ ನಾವು ನಡೆದು ಒಳ್ಳೆಯ ಜೀವನವನ್ನ ಕಟ್ಕೊಂಡಿದ್ದೇವೆ ಅಂದ್ರೆ ಒಬ್ಬ ನಮ್ಗೆ ಮಾರ್ಗದರ್ಶಕನಂತೂ ಇರ್ಲೇಬೇಕಲ್ವಾ? ನಮ್ಮ ಜೀವನದ ಗುರುಗಳಾದ ನಮ್ಮ ಮಾರ್ಗದರ್ಶಕರ ಪ್ರಯತ್ನಗಳ ಮೂಲಕ ನಮ್ಮಲ್ಲಿ ಮೌಲ್ಯಗಳು ಮತ್ತೆ ನಂಬಿಕೆಗಳು, ಒಳ್ಳೆಯ ವಿದ್ಯೆಯ ಬುದ್ಧಿಗಳನ್ನ ನಾವು ಮನಸ್ಸಲ್ಲಿ ತುಂಬ್ಕೋತೀವಿ. ಗುರು ಪೂರ್ಣಿಮೆಯು ನಮ್ಮ ಜೀವನದಲ್ಲಿ ಸರಿಯಾದ ಹಾದಿಯಲ್ಲಿ ನಮ್ಮ ಜೀವನದಲ್ಲಿ ನಾವು ಹೇಗೆ ನಡೆಯಬೇಕು ಮತ್ತು ಸರಿಯಾದ ಆಯ್ಕೆಗಳನ್ನ ಹೇಗೆ ಮಾಡಬೇಕು ಅಂತ ಕಲಿಸುವ ಗುರುಗಳಿಗೆ ಈ ಒಂದು ಗುರು ಪೂರ್ಣಿಮೆ ಸಮರ್ಪಿತವಾಗಿದೆ ಅಂತಾನೆ ಹೇಳ್ಬೋದು. ಈ ಒಂದು ಗುರು ಪೂರ್ಣಿಮೆಗೆ ನಾವು ಆಷಾಢ ಪೌರ್ಣಮಿ ಅಂತಲೂ ಕೂಡ ಕರಿತೀವಿ. ಆಷಾಢ ಮಾಸದಲ್ಲಿ ಬರುವಂತ ಈ ಒಂದು ಪೌರ್ಣಿಮೆಗೆ ಆಷಾಢ ಪೌರ್ಣಮಿ ಅಂತ ಕರಿತೀವಿ. ಜೊತೆಗೆ ಇದನ್ನ ನಾವು ಬುದ್ಧ ಪೌರ್ಣಿಮೆ ಅಂತಲೂ ಕೂಡ ಕರಿತೀವಿ. ಪ್ರತಿಯೊಬ್ರು ಜೀವನದಲ್ಲೂ ಕೂಡ ಒಬ್ರು ಗುರು ಇದ್ದೇ ಇರ್ಬೇಕು. ನಮ್ಮ ಜೀವನವನ್ನ ಉತ್ತಮಗೊಳಿಸಲು ಮತ್ತೆ ತಿದ್ದಿ ಬುದ್ಧಿಯನ್ನ ಹೇಳಲು, ಸದ್ಮಾರ್ಗದಿಂದ ನಮ್ಮ ನಡತೆಯನ್ನ ತಿದ್ದಲು, ಅವರ ಬೋಧನೆಗಳಿಂದ ನಮಗೆ ಜ್ಞಾನೋದಯವನ್ನ ನೀಡುವಂತಹ ಆಧ್ಯಾತ್ಮಿಕ ಮಾರ್ಗದರ್ಶಕರನ್ನು ಸಹ ನಾವು ಗುರುಗಳನ್ನಾಗಿ ನಾವು ಆಯ್ಕೆ ಮಾಡಬೇಕಾಗುತ್ತೆ. ಗುರುಗಳಿಲ್ಲದ ಜೀವನ ಯಾರಿಗೂ ಕೂಡ ಅದು ಅಷ್ಟೊಂದು ಚೆನ್ನಾಗಿರುವುದಿಲ್ಲ. ಯಾರ ಜೀವನದಲ್ಲಿ ಗುರುಗಳು ಇರುತ್ತೋ ಅವರು ಸದ್ಮಾರ್ಗದಲ್ಲಿ ನಡೆಯುತ್ತಾರೆ ಅಂತ ಹೇಳಲಾಗುತ್ತೆ. ನಮ್ಮ ಜೀವನದಲ್ಲಿ ಗುರುವಿನ ಪಾತ್ರ ತುಂಬಾನೇ ಅಗಾಧವಾದುದು. ಹಾಗಾಗಿ ಗುರು ಪೂರ್ಣಿಮೆಯನ್ನ ನಾವು ಯಾವಾಗ ಆಚರಣೆಯನ್ನ ಮಾಡ್ಬೇಕು, ಗುರು ಪೂರ್ಣಿಮೆಯ ತಿಥಿ ಯಾವಾಗ ಪ್ರಾರಂಭವಾಗಿ ಯಾವಾಗ ಮುಕ್ತಾಯ ಆಗುತ್ತೆ ಅಂತ ತಿಳ್ಕೊಳ್ಳೋಣ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರು ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಮ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ಮಾಹಿತಿ ನಿಮ್ಗೆಲ್ಲ ಇಷ್ಟ ಆದ್ರೆ ಒಂದ್ ಲೈಕ್ ಕೊಡೋದನ್ನ ಮರಿಬೇಡಿ ಸ್ನೇಹಿತರೆ. ದೃಕ್ ಪಂಚಾಂಗದ ಪ್ರಕಾರ ಪೂರ್ಣಿಮೆ ತಿಥಿಯು ಜುಲೈ ಇಪ್ಪತ್ತನೇ ತಾರೀಕು ಅಂದ್ರೆ ಶನಿವಾರ ಸಾಯಂಕಾಲ ಶನಿವಾರ ಸಾಯಂಕಾಲ ಆರು ಗಂಟೆಗೆ ಪ್ರಾರಂಭವಾದರೆ ಇದು ಮುಕ್ತಾಯವಾಗುವಂತದ್ದು ಜುಲೈ ಇಪ್ಪತ್ತೊಂದನೇ ತಾರೀಕು ಅಂದ್ರೆ ಭಾನುವಾರ ಮಧ್ಯಾಹ್ನ ಮೂರು ಗಂಟೆ ನಲವತ್ತೈದು ನಿಮಿಷಕ್ಕೆ ಇದು ಮುಕ್ತಾಯವಾಗುತ್ತದೆ. ನಾವು ಗುರು ಪೂರ್ಣಿಮೆಯನ್ನ ನಾವು ಆಚರಣೆಯನ್ನ ಮಾಡ್ಬೇಕಾಗಿರೋದು ಭಾನುವಾರದ ದಿನ. ಗುರು ಪೂರ್ಣಿಮಾವನ್ನ ವ್ಯಾಸ ಪೂರ್ಣಿಮಾ ಅಂತಲೂ ಕೂಡ ಕರೀತಾರೆ. ಹಿಂದೂ ಮಹಾಕಾವ್ಯಗಳಲ್ಲಿ ಒಂದಾದ ಮಹಾಭಾರತದ ಲೇಖಕ ವೇದವ್ಯಾಸ ಅವರ ಜನ್ಮ ದಿನದಂದು ಈಗೊಂದು ಗುರು ಪೂರ್ಣಿಮೆಯನ್ನ ಆಚರಣೆಯನ್ನ ಮಾಡಲಾಗುತ್ತದೆ. ಈ ಒಂದು ಗುರು ಪೂರ್ಣಿಮೆಯು ಹಿಂದೂ ಧರ್ಮ, ಬೌದ್ಧ ಧರ್ಮ ಮತ್ತು ಜೈನ ಧರ್ಮದಲ್ಲಿ ಹೆಚ್ಚಿನ ಪ್ರಾಮುಖ್ಯತೆಯನ್ನ ಹೊಂದಿದೆ. ಈ ಒಂದು ಪವಿತ್ರ ದಿನವು ಆಧ್ಯಾತ್ಮಿಕ ಮಾರ್ಗದರ್ಶನದ ಪ್ರಾಮುಖ್ಯತೆಯನ್ನ ತಿಳಿಸಿ ಹೇಳುತ್ತೆ. ತಮ್ಮ ಶಿಷ್ಯರು ಜೀವನವನ್ನ ರೂಪಿಸುವಲ್ಲಿ ಪ್ರಮುಖ ಪಾತ್ರವನ್ನ ವಹಿಸುವಂತ ಗುರುಗಳಿಗೆ ಕೃತಜ್ಞತೆಯನ್ನ ಮತ್ತು ಗೌರವವನ್ನ ವ್ಯಕ್ತಪಡಿಸುವಂತ ಒಂದು ದಿನ ಅಂತಾನೆ ಹೇಳ್ಬೋದು ಈ ಒಂದು ಗುರು ಪೂರ್ಣಿಮೆಯನ್ನ. ಮತ್ತು ಗುರು ಪೂರ್ಣಿಮೆಯು ಗುರು ಮತ್ತು ಶಿಷ್ಯರ ನಡುವಿನ ಒಂದು ನಿಕಟವಾದ ಸಂಬಂಧವನ್ನ, ಪೂಜ್ಯ ಸಂಬಂಧವನ್ನ ಗೌರವಿಸುವಂತ ಒಂದು ದಿನ ಅಂತಾನೆ ಹೇಳ್ಬೋದು. ಹಾಗೇನೆ ಪ್ರತಿಯೊಬ್ರು ಜೀವನದಲ್ಲಿ ಒಬ್ರಲ್ಲ ಒಬ್ರು ಗುರು ಇರ್ತಾರೆ. ಯಾಕಂದ್ರೆ ಮನೆಯೇ ಮೊದಲ ಪಾಠಶಾಲೆ ಅಂತಾರೆ. ತಂದೆ ತಾಯಿಗಳು, ಒಡ ಹುಟ್ಟಿದವರು, ಸಂಬಂಧಿಕರು ಪ್ರತಿಯೊಬ್ರು ಕೂಡ ನಮ್ಗೆ ಒಂದೊಳ್ಳೆ ಮಾರ್ಗದರ್ಶನವನ್ನ ನೀಡ್ತಾರೆ. ಅದೇ ಕಾರಣಕ್ಕಾಗಿ ಈ ಒಂದು ದಿನದಲ್ಲಿ ನಮ್ಗೆ ಯಾರೆಲ್ಲ ಒಳ್ಳೆ ಉಪದೇಶಗಳನ್ನ ಮಾಡ್ತಾರೆ, ಒಂದು ಒಳ್ಳೆ ಮಾರ್ಗದರ್ಶನಗಳನ್ನ ನಮ್ಗೆ ಕೊಡ್ತಾರೆ, ನಮ್ಮ ಜೀವನದಲ್ಲಿ ಸುಖವಾಗಿ ನೆಮ್ಮದಿಯಾಗಿ ಬಾಳಲು ಬೇಕಾದಂತಹ ಯಾರೆಲ್ಲ ಒಳ್ಳೆ ವಿದ್ಯಾ ಬುದ್ಧಿಯನ್ನ ಹೇಳ್ಕೊಡ್ತಾರೋ ಅವರೆಲ್ಲರೂ ಕೂಡ ಗುರುಗಳೇ. ಆ ಒಂದು ಕಾರಣಕ್ಕಾಗಿ ಈ ಒಂದು ಗುರು ಪೂರ್ಣಿಮೆ ದಿನ ನಮ್ಗೆ ಯಾರೆಲ್ಲ ಗುರುವಿನ ಸ್ಥಾನದಲ್ಲಿ ಇದ್ದು ನಮ್ಗೆ ವಿದ್ಯಾ ಬುದ್ಧಿಯನ್ನ ಹೇಳ್ತಿರ್ತಾರೋ ಅವ್ರಿಗೆಲ್ಲ ಒಂದು ಗೌರವನ ಸೂಚಿಸುವಂತ ಒಂದ್ ದಿನ ಅಂತಾನೆ ಹೇಳ್ಬೋದು. ಆದ್ರಿಂದ ಈ ದಿನ ನೀವು ಗುರು ಪೂರ್ಣಿಮೆಯನ್ನ ಆಚರಣೆಯನ್ನ ಮಾಡ್ಬೇಕು. ಹಾಗೇನೆ ಗುರು ಪೂರ್ಣಿಮೆಯಲ್ಲಿ ಇನ್ನೊಂದು ವಿಶೇಷತೆ ಅಂದ್ರೆ ಈ ದಿನ ಗುರು ರಾಯರ ದೇವಸ್ಥಾನಕ್ಕೆ ಹೋಗುವಂತದ್ದು, ಹಾಗೇನೆ ನೀವು ಶ್ರೀ ಸಾಯಿಬಾಬಾನ ದೇವಸ್ಥಾನಗಳಿಗೆ ಹೋಗಿ ಪೂಜೆಯನ್ನ ಮಾಡಿಸುವಂತದ್ದು ಕೂಡ ತುಂಬಾನೇ ಒಳ್ಳೇದು. ಇನ್ನು ಕೆಲವೊಬ್ರು ರಾಯರ ವ್ರತವನ್ನ ಆಚರಣೆಯನ್ನ ಮಾಡ್ಬೇಕು ಅನ್ಕೊಂಡಿರ್ತಾರ, ಮತ್ತೆ ಸಾಯಿಬಾಬಾನ ವ್ರತವನ್ನ ಆಚರಣೆಯನ್ನ ಮಾಡ್ಬೇಕು ಅನ್ಕೊಂಡಿರ್ತೀರಾ. ಈ ಒಂದು ಶುಭ ದಿನದಲ್ಲಿ ಅಂದ್ರೆ ಗುರು ಪೂರ್ಣಿಮೆ ದಿನದಂದು ನೀವು ಆಚರಣೆಯನ್ನ ಮಾಡೋದನ್ನ ಮಾಡಿದ್ರೆ ತುಂಬಾನೇ ಶುಭವಾಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಪ್ರತಿಯೊಬ್ರು ಕೂಡ ಈ ಒಂದು ಬುದ್ಧ ಪೂರ್ಣಿಮೆ ಅಥವಾ ಗುರು ಪೂರ್ಣಿಮೆ ಅಥವಾ ಆಷಾಢ ಪೌರ್ಣಿಮೆಯಲ್ಲಿ ಗುರುವಿನ ಸನ್ನಿಧಿಗೆ ಹೋಗಿ ಬರುವಂತದ್ದು, ಅಂದ್ರೆ ಗುರುವಿನ ದೇವಸ್ಥಾನಗಳಂತ ಗುರು ರಾಘವೇಂದ್ರ ಸ್ವಾಮಿ ದೇವಸ್ಥಾನ ಆಗಿರ್ಬೋದು ಅಥವಾ ಸಾಯಿಬಾಬಾ ದೇವಸ್ಥಾನ ಆಗಿರ್ಬೋದು, ಇನ್ನಿತರ ದೇವಸ್ಥಾನಗಳಿಗೆ ಹೋಗಿ ಬರುವಂತದ್ದು ತುಂಬಾನೇ ಒಳ್ಳೇದು. ದತ್ತಾತ್ರೇಯ ದೇವಸ್ಥಾನಗಳಿಗೆ ಹೋಗಿ ಬರುವಂತದ್ದು ತುಂಬಾನೇ ಒಳ್ಳೇದು. ಜೊತೆಗೆ ಈ ದಿನ ನಿಮ್ಮ ಮನೆಯಲ್ಲಿ ಮಕ್ಕಳಿದ್ರೆ, ಓದುವಂತ ಮಕ್ಕಳಿದ್ರೆ ನೀವು ವಿದ್ಯೆ ಬುದ್ಧಿ ಚುರುಕಾಗ್ಬೇಕು, ಅವರ ಶ್ರೇಯಸ್ಸಿಗಾಗಿ ದೇವಸ್ಥಾನಗಳಿಗೆ ಹೋಗಿ ನೀವು ಅರ್ಚನೆಯನ್ನ ಮಾಡಿಸುವಂತದ್ದು, ಹಾಗೇನೆ ನಿಮ್ಮ ಕೈಲಾದಷ್ಟು ದಾನಗಳನ್ನ ಮಾಡುವಂತದ್ದು ತುಂಬಾನೇ ಒಳ್ಳೇದು. ಅದ್ರಲ್ಲೂ ಕೂಡ ಅನಾಥಾಶ್ರಮಗಳಿಗೆ ಅಥವಾ ಅಗತ್ಯ ಇರುವಂತ ಕಡೆ ಹೋಗಿ ನೀವು ಪೆನ್ಗಳಾಗಿರ್ಬೋದು, ಬುಕ್ಸ್ಗಳಾಗಿರ್ಬೋದು, ಬ್ಯಾಗು, ಬಟ್ಟೆ ಇತ್ಯಾದಿಗಳ ಅವಶ್ಯಕತೆ ಇರುವಂತ ಅಗತ್ಯತೆ ಇರುವಂತ ವಸ್ತುಗಳನ್ನ ದಾನ ಮಾಡೋದ್ರಿಂದ ಅದು ಮಕ್ಕಳಿಗೆ ವಿದ್ಯಾ ಬುದ್ಧಿ ಆಯಸ್ಸನ್ನ ಶ್ರೇಯಸ್ಸನ್ನ ಕಲ್ಪಿಸಿಕೊಡುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ವಸ್ತುಗಳನ್ನ ದಾನ ಕೊಡಿ, ತುಂಬಾನೇ ಒಳ್ಳೇದಾಗುತ್ತೆ. ಗುರು ಎಂಬ ಪದವು ಕತ್ತಲೆಯನ್ನ ಹೋಗಲಾಡಿಸುವವನು ಎಂದು ಅರ್ಥವನ್ನ ನೀಡುತ್ತೆ. ಇದು ಅಜ್ಞಾನದ ಕತ್ತಲೆಯನ್ನ ಹೋಗಲಾಡಿಸಿ ಜ್ಞಾನದ ಬೆಳಕನ್ನ ಚೆಲ್ಲುವ ಶಿಕ್ಷಕರನ್ನ ಪ್ರತಿಬಿಂಬಿಸುತ್ತೆ. ಗುರು ಪೂರ್ಣಿಮೆಯು ಶಿಷ್ಯರ ಮತ್ತು ಗುರುಗಳ ನಡುವಿನ ಒಂದು ಸಂಬಂಧವನ್ನ ಸಾರುವ ಒಂದು ಸಂಕೇತವಾಗಿದೆ. ಆದ್ರಿಂದ ಪ್ರತಿಯೊಬ್ರು ಕೂಡ ಗುರು ಪೂರ್ಣಿಮೆಯನ್ನ ಆಚರಣೆಯನ್ನ ಮಾಡಿ ನಿಮ್ಮ ಜೀವನದಲ್ಲಿ ಯಾರೆಲ್ಲ ಒಳ್ಳೇದನ್ನ ಬಯಸಿ ನಿಮ್ಮ ಸದ್ಮಾರ್ಗದಲ್ಲಿ ನಡೆಸಿದ್ದಾರೋ, ನಿಮ್ಮ ತಂದೆ ತಾಯಿ, ಬಂಧು ಬಳಗ, ಸ್ನೇಹಿತರಾಗಿರ್ಬೋದು, ಎಲ್ಲಾನು ಕೂಡ ಗುರುವಿನ ಭಾವನೆಯಿಂದ ಕಾಣಿ ಈ ದಿನ ನೀವು ಅವರಿಗೆ ಗೌರವವನ್ನ ಸಲ್ಲಿಸುವಂತದ್ದು ತುಂಬಾನೇ ಒಳ್ಳೇದು. ನೋಡಿದಲ್ವಾ ಸ್ನೇಹಿತರೆ, ಗುರು ಪೂರ್ಣಿಮೆಯು ಯಾವಾಗ ಪ್ರಾರಂಭವಾಗಿ ಯಾವಾಗ ಮುಕ್ತಾಯವಾಗುತ್ತದೆ, ಇದರ ವಿಶೇಷತೆ ಮಹತ್ವವೇನೆಂಬುದರ ಒಂದು ಸಂಪೂರ್ಣ ಮಾಹಿತಿನ ತಿಳ್ಕೊಂಡಿದೀವಿ. ಇವತ್ತಿನ ಈ ಚಿಕ್ಕ ಮಾಹಿತಿ ನಿಮ್ಗೆಲ್ಲ ಇಷ್ಟ ಆಗಿದ್ರೆ ಯಾರೆಲ್ಲ ನಮ್ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರು ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಮ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
ಈ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ ಸ್ನೇಹಿತರೆ. ಮುಂದಿನ ವಿಡಿಯೋಗಳಲ್ಲಿ ಹೆಚ್ಚಿನ ಮಾಹಿತಿಯೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲ್ ಇರುವ ಪ್ರತಿಯೊಂದು ಉಪಯುಕ್ತ ಮಾಹಿತಿಯನ್ನ ನೋಡ್ತೀರಿ, ನಮ್ಗೆ ಹೀಗೆ ಸಪೋರ್ಟ್ ಮಾಡ್ತೀರಿ. Thank you.